Kanchi Co Keerthi Shubhalakshmi Silks. ಹೌದು ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ನ ನೀವು ನೋಡ್ತಾ ಇದ್ರ ತುಂಬ ತುಂಬ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಖತ್ತಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. 250 ರೂಪಾಯಿಂದ 60,000 ರೂಪಾಯಿ ತನಕ ಎಲ್ಲ ರೀತಿಯಾದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಸೂಪರ್ ಅಲ್ಲ? ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾರೆ, ಓಕೆನಾ? ಸೊ ನೀವು ಬಲ್ಕಾಗೆ ತೊಗೋಬೇಕು, ಇಷ್ಟು ಪೀಸ್ ಅಷ್ಟು ಪೀಸು ಅಂತ ಯಾವುದೇ ರೀತಿಯಾದ ಚಾರ್ಜಸ್ ಮಾಡೋದಿಲ್ಲ. ನಿಮಗೆ ಕಂಪ್ಲೀಟಾಗಿ ನೀವು ಯಾರು ಬೇಕಾದ್ರೂ ರ್ಯಾಂಡಮ್ ಆಗಿ ಅಂಗಡಿಗೆ ಹೋಗಿ ಯಾವ ಸೀರೆ ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು. ಒಳ್ಳೆ ಆಫರ್ಸು, ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಖಂಡಿತ ಇದ್ದೇ ಇರುತ್ತೆ. ಪ್ರತಿದಿನ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದಲ್ಲದೆ ಬೇರೆ ಬೇರೆ ವೀಡಿಯೋಸ್ಗಳು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ತುಂಬ ಜಾಸ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ವೀಡಿಯೋಸ್ನೇ ನೋಡೋದ್ರಿಂದ ನಾವು ಅಂದ್ಕೊಂಡಿದ್ರ ಲೈಕ್ ಒಂದೇ ವಿಡಿಯೋನೇ ಹಾಕ್ತಾ ಇದ್ದೀನಿ ಅಂತ. ಹಾಗೆಲ್ಲ ಇಲ್ಲ, ನೀವು ಬೇರೆ ಬೇರೆ ವೀಡಿಯೋಸ್ಗಳನ್ನ ಕೂಡ ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ಸೊ ಹಾಗಿರ್ಬೇಕಾದ್ರೆ ಈ ಸೀರೆಗಳೇನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಾಗೆ ಮೆಟ್ಲತ್ತ ಜಾಗದಲ್ಲಂತೂ ತುಂಬಾ ಜನ ನಿಮ್ಗೆ ಮಿಸ್ಗೈಡ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪು ಕ್ಲಿಯರ್ ಆಗಿ ಕಾಣಿಸುತ್ತೆ. ಇನ್ನು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರೆ ನಾನು ನಿಮಗೆ ತೋರಿಸ್ತೀನಿ 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ. ಮೇಡಮ್ ನೋಡಿ, ನಾನು ಫಸ್ಟ್ಗೆ ನಿಮಗೆ ಸ್ಟಾರ್ಟ್ ಮಾಡಿದೆ ಒಂದು 2000 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಿಸೈನರ್ ವೇರ್ ಸಾರಿ ಸಖತ್ತಾಗಿದೆ ಕಲೆಕ್ಷನ್ಸ್. ಇದು ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಆಗಿದೆ ಇದು ನೋಡಿ, ಕಂಪ್ಲೀಟ್ ಸಾಫ್ಟ್ ಮೆಟೀರಿಯಲ್. ಬೆಲೆ ಬಂದು ನಿಮಗೆ 2000 ರುಪೀಸ್ ಆಗಿರುತ್ತೆ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 2000 ರುಪೀಸ್ ಮೇಡಮ್.
Super sir.
ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 2000 ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳು ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಎಸ್ಪೆಷಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ಸ್ಯಾರಿಯ ವರ್ತ್ ಬಂದ್ಬಿಟ್ಟು ನಿಮಗೆ ಲೈಕ್ ನೋಡ್ಲಿಕ್ಕೆ ಒಂದು 4000, 5000 ರೇಂಜಲ್ಲಿ ಕಾಣುತ್ತೆ. ಬಟ್ ಬರೀ 2000 ರೂಪಾಯಿಗೆ ಈ ಸ್ಯಾರಿನ ನೀವು
ನಾನು ನಿಮಗೆ ಕೊಡ್ತಾ ಒಂದು ಬ್ಯೂಟಿಫುಲ್ ಆದ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ. ಜೊತೆಗೆ ಏನಂದ್ರೆ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ನೀವು ಬಟ್ಟೆನ ಬಂದು ಫೀಲ್ ಮಾಡಿ ನೋಡ್ಬೋದು. ಇದ್ರ ಬೆಲೆ ನಿಮಗಿರುತ್ತೆ 2300 ರೂಪಾಯಿ. ಮಸ್ತ್ ಕ್ವಾಲಿಟಿ, ಬ್ಯೂಟಿಫುಲ್ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಈ ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡಬೇಕು. 2300 ರುಪೀಸ್ಗೆ ಬ್ಯೂಟಿಫುಲ್ ವೆರೈಟಿನೇ ಕೊಡ್ತಾ ಇದೀವಿ. ಬಂದು ಬೇಕಾದ್ರೆ ನೀವು ಟಚ್ ಮಾಡಿ, ಫೀಲ್ ಮಾಡಿ, ನೋಡಿ, ಆಮೇಲೆ ಖರೀದಿ ಮಾಡಿ. ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು completely different varieties, latest varieties ನೋಡಿ, ಫ್ಯಾಷನ್ ಆಗಿದೆ.
ಸರ್, ಏನ್ ಸರ್ ಬೆಲೆ ಅಂದ್ರೆ ಇದನ್ನು?
ಮೇಡಮ್, 2300 ರೂಪಾಯಿ ಮೇಡಮ್ ಇದು.
ಎರಡು
2300 ರೂಪಾಯಿ ಅಷ್ಟೇ ನೋಡಿ. ಈ ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಲೈಟ್ ಶೇಡ್ಸ್ಗಳೇ ಬರ್ತದೆ, ಸ್ಕಿನ್ ಕಲರ್ಸ್ಗಳು ಇವೆಲ್ಲ ನೋಡಿ. ಬಹಳ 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 ಚೆನ್ನಾಗಿದೆ ಸಾರಿ ನೋಡಿ. Complete different latest varieties. ಇದೆಲ್ಲ ಬಂದು ನಿಮಗೆ 2300 ರುಪೀಸಲ್ಲಿ ಸಿಕ್ಬಿಡುತ್ತೆ
ಸೂಪರ್ ಆಗಿದೆ. ಎಸ್, ಸೊ 2300 ರುಪೀಸಲ್ಲಿ ಯಾರ್ಯಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಬಂದು.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬಿಗ್ ಬಾರ್ಡರ್ ಒಂದ್ ಸೈಡು, ಸ್ಮಾಲ್ ಬಾರ್ಡರ್ ಒಂದ್ ಸೈಡ್ ಬರುತ್ತೆ. ಬಾಡಿ ಬಾಕ್ಸ್ ಬುಟ್ಟ ಬರುತ್ತೆ. ಎಕ್ಸಲೆಂಟ್ ಐಟಮ್. ಅದ್ರ ಒಳಗಡೆ ನೋಡಿ, ಒಂದು ಟ್ರೈಯಾಂಗಲ್ ಬುಟ್ಟ, ಒಂದು ರೌಂಡ್ ಬುಟ್ಟ ಬರುತ್ತೆ. ಇದು ಬಂದು ಬಹಳ ಚೆನ್ನಾಗಿ ಬರುತ್ತೆ, ಕ್ಲಾಸ್ ಆಗಿದೆ ವೆರೈಟಿ. ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ, ವೆರೈಟಿ ಕೂಡ ಸೂಪರ್ ಆಗಿದೆ. ಬೆಲೆ ಬಂದು ನಿಮಗೆ 2500 rupees madam, 2500 ರೂಪಾಯಿ ಆಗುತ್ತೆ. ಕಲರ್ಸ್ಗಳು ನೋಡ್ಬೇಕು ಮೇಡಮ್ ನೀವು, ಒಂದೊಂದು ಕಲರ್ ಕೂಡ ಬಹಳ ಬಹಳ ಚೆನ್ನಾಗಿದೆ. ಕಲರ್ಸ್ಗಳು ನೋಡಿ, ಎಲ್ಲ ನ್ಯೂ ಶೇಡ್ಸ್ಗಳು, ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಇಲ್ಲ, ಬಹಳ ಬಹಳ ಚೆನ್ನಾಗಿ ಬರ್ತದೆ ಕಲರ್ಸ್ಗಳದ್ದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಏನ್ ಸರ್ ಬೆಲೆ ಇದಕ್ಕೆ?
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 2500 rupees ಆಗಿರುತ್ತೆ, 2500 ರೂಪಾಯಿ ನೋಡಿ.
2.5.
Beautiful colours madam.
Okay, so friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಕಲರ್ ಕಾಂಬಿನೇಷನ್ಸ್ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಸ್ಟಾರ್ಟ್ ಮಾಡೋ ಸಿಸ್ಟರ್?
Yes sir.
Madam ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 2800 ರುಪೀಸ್ಗೆ ಈ ಸಲ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀನಿ ನೋಡಿ. ಇದು ವೀಕ್ಲಿ ವೀಕ್ಲಿ 200 rupees down ಆಗ್ತಾ ಇದೆ.
ಹೌದಾ?
ಹಾ ನೋಡಿ, ಅದೇನಂತಲೇ ಗೊತ್ತಿಲ್ಲ. ಈ ನಮ್ಮ ಗೋಲ್ಡ್ ರೇಟ್ ಎಲ್ಲ ಜಾಸ್ತಿ ಆಗ್ತಾ ಇದೆ, ನಾವು ಸೀರೆ ರೇಟ್ನ ಇನ್ನಿನ್ನೂರು ರೂಪಾಯಿ ಕಡಿಮೆ ಮಾಡ್ತಾ ಬರ್ತಾ ಇದೀವಿ ನೋಡಿ. ಇದು ಬಂದು ನಿಮಗೆ 2800 ರೂಪಾಯಿ. ಮಸ್ತ್ ಐಟಮು, ಸಾಫ್ಟ್ ಸಿಲ್ಕು, ಬ್ಯೂಟಿಫುಲ್ ಆಗಿದೆ. ಡಿಸೈನ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಪ್ರತಿಯೊಂದ್ರದ್ದು ಬಾರ್ಡರ್ಗಳನ್ನ ಓಪನ್ ಮಾಡಿದ್ರೆ ನಿಮಗೆ ಡಿಫ್ರೆಂಟ್ ಆಗಿ ಕಾಣುತ್ತೆ. ಆಕ್ಚುಲಿ ಬಾರ್ಡರ್ಗಳನ್ನ ಓಪನ್ ಮಾಡಿ ತೋರಿಸ್ತಾ ಹೋದ್ರೆ ತುಂಬಾ ಲೆಂತ್ ಆಗತ್ತೆ, ನೀವೇ ಸ್ಕಿಪ್ ಮಾಡಿ ಮುಂದೆ ಹೋಗ್ಬಿಡ್ತೀರ. ಅದಕ್ಕೋಸ್ಕರ ನಾವು ನೀವು ಸ್ಕಿಪ್ ಮಾಡೋದು ಬೇಡ ಅನ್ಕೊಂಡು ಹಾಗೆ
ನಾವೇ ಬಾರ್ಡರ್ ತೋರಿಸದೆ ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ನಾವೇ ಬಾರ್ಡರ್ನ ಸ್ಕಿಪ್ ಮಾಡಿ ನಿಮಗೆ ತೋರಿಸ್ತಾ ಇದೀವಿ ನೋಡಿ. ವೆರೈಟಿ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್, 2800 ರೂಪಾಯಿ. ಬನ್ನಿ ಖರೀದಿ ಮಾಡಿ
ಎಸ್, ಆಬ್ವಿಯಸ್ಲಿ ಯಾರಿಗಾದ್ರು ಬೇಕು ಅಂದ್ರೆ ಈ ಕಲೆಕ್ಷನ್ ಕೂಡ ಚೆನ್ನಾಗಿದೆ, ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಮಸ್ತ್ ಐಟಮ್ ಮೇಡಮ್.
ಅಫೋರ್ಡಬಲ್ ಪ್ರೈಸ್ ಇದು.
ಎಸ್
ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ ಬಂದ್ಬಿಟ್ಟು ಈ ಸತಿ ನಮ್ಮ ಕಂಚಿ ಕೀರ್ತಿ ಒಳ್ಳೆ ಪ್ರೈಸ್ ಮಾಡ್ಕೊಡ್ತಾ ಇದ್ದಾರೆ. ಸೂಪರ್. ಯಾರಿಗಾದ್ರು ಬೇಕಾದ್ರೆ
ಮೇಡಮ್ ನೋಡಿ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಆಗ್ತದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಸಾರಿ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.